ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಶರಣರ ವೈಚಾರಿಕ ಪ್ರಜ್ಞೆಯನ್ನು ನಾವು ಅಳವಡಿಸಿಕೊಳ್ಳುವುದು, ಅರಿತುಕೊಳ್ಳುವುದು, ಅಳವಡಿಸಿಕೊಳ್ಳುವುದು ಅತ್ಯಂತ ಮುಖ್ಯ. ನಾವು ಈಗ ಅತ್ಯಂತ ಮುಂದುವರಿದಂಥ ವಿಜ್ಞಾನ ಯುಗದಲ್ಲಿದ್ದೇವೆ. ಆದರೆ ಶರಣರು ಒಂಬೈನೂರು ವರ್ಷಗಳ ಹಿಂದೆ ಯಾವ ವಿಜ್ಞಾನದ ಒಂದು ಇಶ್ ಇಂದಿನ ವಿಜ್ಞಾನದ ಒಂದು ಕಲ್ಪನೆಯೂ ಇಲ್ಲದಂಥ ಕಾಲಘಟ್ಟದಲ್ಲಿ ಅವರು ಎಂಥ ವೈಚಾರಿಕ ಪ್ರಜ್ಞೆಯನ್ನು ಉಳ್ಳವರಾಗಿದ್ದರು ಅಂತ ಎಂದು ಅರಿತುಕೊಳ್ಳುವುದು ನಮಗೆ ಅತ್ಯಂತ ಮುಖ್ಯ ಆಗ್ತಾ ಇದೆ. ಯಾಕೆಂದರೆ ಆ ನೆಲೆಯಲ್ಲಿ ಆ ಶರಣರ ಒಂದು ವಿಚಾರಗಳನ್ನು ಅರಿಯುವ ಮೂಲಕ ನಾವು ಅವುಗಳನ್ನು ಇಂದು ಯಾವ ರೀತಿ ನಮ್ಮ ಜೀವನದ ಅಂಗವಾಗಿ ಮಾಡಿಕೊಳ್ಳಬಹುದು, ಅದರಿಂದ ನಾವು ನಮ್ಮ ಉನ್ನತೀಕರಣವನ್ನು ಯಾವ ರೀತಿ ಮಾಡಿಕೊಳ್ಬಹುದು, ನಮ್ಮ ಭಾವ ವಿಕಾಸವನ್ನು ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಯಾವ ರೀತಿ ಅಳವಡಿಸಿಕೊಳ್ಬಹುದು ಅಂತಕ್ಕಂಥ ವಿಚಾರವನ್ನು ಅರಿಯೋದಕ್ಕೆ ಸಹಾಯಕ ಆಗುತ್ತೆ. ಈ ನೆಲೆಯಲ್ಲಿ ಶರಣರ ವೈಚಾರಿಕ ಪ್ರಜ್ಞೆ ಎಂಬ ಒಂದು ಮಾಲಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಇಂದಿನಿಂದ ಅದು ಪ್ರಾರಂಭ ಆಗ್ತಾ ಇದೆ. ಪ್ರತಿದಿನ ಒಂದೊಂದು ವಚನವನ್ನು ಈ ವೈಚಾರಿಕ ಪ್ರಜ್ಞೆಯಲ್ಲಿ ಪರಿಚಯಿಸುವ ಒಂದು ಯೋಜನೆ ಇದೆ. ತಮ್ಮ ಈ ವಚನ ನಮ್ಮ ವಿಚಾರಗಳು ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ವಾಹಿನಿಯನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಇಂದಿನ ಚಿಂತನೆಯನ್ನು, ವಚನದ ವೈಚಾರಿಕ ಚಿಂತನೆಯ ವಚನವನ್ನು ಆರಂಭ ಮಾಡ್ತಾ ಇದ್ದೇನೆ. ಅಲ್ಲಮ ಪ್ರಭುದೇವರ ಒಂದು ವಚನ ಹೀಗಿದೆ. ಲಿಂಗಾರ್ಪಿತ ಲಿಂಗಾರ್ಪಿತ ಎಂಬರು ಇದ ನಾವರಿಯವಯ್ಯ, ನಿತ್ಯ ತೃಪ್ತ ಲಿಂಗಕ್ಕೆ ಹಸಿವೆಂಬುದುಂಟೆ. ಶಿವಶಿವ ತಮ್ಮ ತಮ್ಮ ಹಸಿವ ಲಿಂಗದ ಮೇಲಿಟ್ಟು ಉಣ್ಣದ ಲಿಂಗಕ್ಕಾಗಿ ಅರ್ಪಿತವ ಮೆರೆವರು. ನಮ್ಮ ಗುಹೇಶ್ವರ ಲಿಂಗಕ್ಕೆ ಒಡಲೆಂಬುದು ಉಳ್ಳಡೆ ಉದರಾಗ್ನಿಯುಂಟು. ಈ ವಚನದಲ್ಲಿ ಅಲ್ಲಮ ಪ್ರಭುದೇವರು ಹೇಳ್ತಾ ಇದ್ದಾರೆ, ಲಿಂಗಾರ್ಪಿತ ಲಿಂಗಾರ್ಪಿತ ಎಂಬರು ನಾವು ಇದನ್ನು ಅರಿಯವಯ್ಯ. ಎಲ್ಲರೂ ಹೇಳ್ತಾರೆ ಲಿಂಗಾರ್ಪಿತ ಲಿಂಗಾರ್ಪಿತ ಮಾಡಬೇಕು, ಮಾಡಿದ ಪ್ರಸಾದವನ್ನು ಲಿಂಗಾರ್ಪಿತ ಮಾಡಬೇಕು, ಎಲ್ಲವನ್ನು ಲಿಂಗಾರ್ಪಿತ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಪ್ರಭುದೇವರು ಹೇಳ್ತಾರೆ ನಾವು ಇದನ್ನು ಅರಿಯವಯ್ಯ. ಯಾಕೆ ಅಂತ ಹೇಳ್ತಾರೆ, ನಿತ್ಯ ತೃಪ್ತ ಲಿಂಗಕ್ಕೆ ಹಸಿವೆಂಬುದುಂಟೆ. ಲಿಂಗ ಯಾವಾಗಲೂ ಅದು ನಮಗೆ ಇಡೀ ಸೃಷ್ಟಿಯನ್ನು ಕೊಟ್ಟಿದೆ, ನಾವು ಕೊಟ್ಟಿದೆ ಅನ್ನೋದಕ್ಕಿಂತ ನಾವು ಇರತಕ್ಕಂಥದ್ದೇ ಅದರ ಒಳಗಡೆ. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ ನಿತ್ಯ ತೃಪ್ತ ಲಿಂಗಕ್ಕೆ ಹಸಿವೆಂಬುದುಂಟೆ. ಲಿಂಗಕ್ಕೆ ಎಡೆ ಇಡೋದು, ಲಿಂಗಕ್ಕೆ ನೈವೇದ್ಯ ಮಾಡ್ಕೊಳ್ಳಿ ಅಂತ ಹೇಳ್ತಕ್ಕಂಥದ್ದು, ಇದರ ವಿಚಾರವನ್ನು ಪ್ರಭುದೇವರು ಹೇಳ್ತಾ ಇರೋದು. ನೈವೇದ್ಯ ಮಾಡ್ಕೊಂಡ್ರೆ ಅದು ಊಟ ಮಾಡುತ್ತಾ? ಇಲ್ಲ, ನಿತ್ಯ ತೃಪ್ತ, ಅದು ಯಾವಾಗಲೂ ನಿತ್ಯ ತೃಪ್ತ. ಅಂಥ ಲಿಂಗಕ್ಕೆ ನೈವೇದ್ಯ ಹಿಡಿಯೋದ್ರಿಂದ ಏನು ಪ್ರಯೋಜನಪ್ಪ ಅಂತ ಕೇಳ್ತಾ ಇದ್ದಾರೆ ಇಲ್ಲಿ. ಶಿವಶಿವ ತಮ್ಮ ಹಸಿವ ಲಿಂಗದ ಮೇಲಿಟ್ಟು, ನಮಗೆ ಊಟ ಮಾಡೋಂಗಾಗಿದೆ, ನಮಗೆ ಹೊಟ್ಟೆ ಹಸಿವಾಗಿದೆ, ಅದಕ್ಕೆ ಲಿಂಗಕ್ಕೆ ಆರೋಪಿಸಿ ನೈವೇದ್ಯ ಮಾಡಿ ನಾವು ಲಿಂಗ ಪ್ರಸಾದ ಅಂತ ತಿಂತಾ ಇದ್ದೀವಿ.
ಭೋಗಿಸ್ತಾ ಇದ್ದೀವಿ. ಅದಕ್ಕೆ ಹೇಳ್ತಾ ಇದ್ದಾರೆ, ಲಿಂಗ ಭೋಗೋಪಭೋಗಿ ಅಂತ ಹೇಳ್ತಾರಲ್ಲ, ಅದರ ಅರ್ಥನೇ ಬೇರೆ ಇದೆ. ಲಿಂಗ ಭೋಗೋಪಭೋಗಿ ಅಂತಂದರೆ ಅದರ ಅರ್ಥ ಬಹಳ ವಿಶಾಲವಾಗಿದೆ. ನಾವು ಲಿಂಗಕ್ಕೆ ಎದೆ ಮೇಲೆ ಅಂಗದ ಮೇಲೆ ಕಟ್ಕೊಂಡಿರ್ತಕ್ಕಂಥ ಲಿಂಗಕ್ಕೆ ತೋ ತುತ್ತನ್ನು ತೋರಿಸ್ಬಿಟ್ಟು ಲಿಂಗ ಭೋಗೋಪಭೋಗಿ ಅಂತ ಕರಿ ಕರ್ಕೊಳ್ತಾ ಇದ್ದೀವಿ ನಮ್ಮನ್ನು ನಾವು. ಆದರೆ ಅದಲ್ಲ ಅಂತ ಪ್ರಭುದೇವರು ಹೇಳ್ತಾ ಇದ್ದಾರೆ ಇಲ್ಲಿ. ಉಣ್ಣದ ಲಿಂಗಕ್ಕಾಗಿ ಅರ್ಪಿತವ ಮೆರೆವರು. ಅದೇನು ಉಣ್ಣುತ್ತಾ ಇಲ್ಲ. ನಮ್ಮ ಗುಹೇಶ್ವರ ಲಿಂಗಕ್ಕೆ ಒಡಲೆಂಬುದು ಉಳ್ಳಡೆ ಉದರಾಗ್ನಿಯುಂಟು, ಉದರಾಗ್ನಿಯುಂಟು. ಯಾವ ಉದರಾಗ್ನಿ? ಹಸಿದವನ ಉದರಾಗ್ನಿ, ಬಡವನ ಉದರಾಗ್ನಿ, ಸಮಾಜದ ಉದರಾಗ್ನಿ ಇದೆ. ಅಲ್ಲಿ ಕೊಟ್ಟು ತೃಪ್ತಿಪಟ್ಟು ಆಮೇಲೆ ನೀವು ಊಟ ಮಾಡಿ, ಆಗ ಲಿಂಗಕ್ಕೆ ಅದು ಬೋನ ಆಗ್ತಾ ಇದೆ, ಎಡೆ ಆಗ್ತಾ ಇದೆ. ಅದು ಬಿಟ್ಟು ನೀವು ದೇಹದ ಮೇಲೆ ಕಟ್ಕೊಂಡಿರ್ತಕ್ಕಂಥ ಲಿಂಗಕ್ಕೆ ಎಡೆ ಇಟ್ಟು ನಾವು ಲಿಂಗ ತೃಪ್ತಿಯಿಂದ ಅಂದರೆ ನಾವು ಊಟ ಮಾಡ್ತಾ ಇದ್ದು ಪ್ರಸಾದವನ್ನು ತಗೊಳ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಅರ್ಥ ಇಲ್ಲ ಅಂತ ಅಲ್ಲಮ ಪ್ರಭುದೇವರು ಈ ವಚನದಲ್ಲಿ ಸಂದೇಶವನ್ನು ಕೊಡ್ತಾ ಇದ್ದಾರೆ. ನಾವಾದರೂ ಕೂಡ ಏನು ಮಾಡ್ತಾ ಇದ್ದೀವಿ, ಎಲ್ಲೆಲ್ಲ ಹೋಗಿ ಯಾವ್ಯಾವುದಕ್ಕೂ ಅಥವಾ ನಾವು ಇಷ್ಟಲಿಂಗಧಾರಿಗಳು ಕೂಡ ನಾವು ಈ ಅರ್ಥವನ್ನು ಅರಿಯದೆ ನಾವೇನು ಮಾಡ್ತಾ ಇದ್ದೀವಿ, ಬರೀ ಲಿಂಗಕ್ಕೆ ಬೋನ ಅಂತೇಳಿ ಎದೆಯ ಮೇಲೆ ಲಿಂಗಕ್ಕೆ ಅರ್ಪಿತವ ಮಾಡಿ ಪ್ರಸಾದವನ್ನು ಭೋಗಿಸ್ತಾ ಇದ್ದೀವಿ ಅಂತ ಅಂದುಕೊಂಡು ನಾವು ಭೋಗಿಸ್ತಾ ಇದ್ದೀವಿ. ಆದರೆ ಅದು ಪ್ರಸಾದ ಅಲ್ಲ, ಅದು ಜಂಗಮ ವಿರಹಿತ ಪ್ರಸಾದ, ಪ್ರಸಾದ ಅಲ್ಲ ಅಂತ ಪ್ರಭುದೇವರ ಒಂದು ಮಾರ್ಮಿಕ ನುಡಿಗಳು. ಆಲಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.